ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಫ್ರೆಂಡ್. ನಾನಿವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಎಲ್ಲರೂ ಮಾಡ್ತಾರೆ, ನಾನು ಮಾಡೋದು ಈ ಥರ ನೋಡಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ನಾನು ಮಾಡುವುದು ಈ ಥರ ನೋಡಿ. ಬೇಕಾಗುವುದು ಈರುಳ್ಳಿ, ಟೊಮೊಟೊ, ಕಡಲೆಬೀಜ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಉಪ್ಪು, ಪುಳಿಯೋಗರೆ ಪ್ಯಾಕೆಟ್ ಒಂದು, ಎಣ್ಣೆ ಸ್ವಲ್ಪ. ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಕಡಲೆಬೀಜ ಹಾಕಿದ್ದೀನಿ. ಕಡಲೆಬೇಳೆ ಒಂದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿ. ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ, ಹುಣಸೆಹಣ್ಣು ಹಾಕ್ತೀನಿ, ಸ್ವಲ್ಪ ಟೊಮೆಟೊನೂ ಹಾಕ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಎರಡೂ ಹಾಕಿ ಮಾಡಿ. ಬರೀ ಹುಣಸೆಹಣ್ಣು ಹಾಕ್ತಾರೆ ಕೆಲವರು. ಸ್ವಲ್ಪ ಉಪ್ಪು. ವೀಡಿಯೋಗಳು ಮಾಡ್ತಾಯಿರಲಿಲ್ಲ, ಮಾಡಿರೋವೆಲ್ಲ ಇರೋವೆಲ್ಲ ಹಾಕ್ತಾಯಿದ್ದೀನಿ. ಈಗ ಮಾಡಿರೋವು ಇದ್ದಾವೆ, ಅವು ಇವು ಎಲ್ಲ ಜೊತೇಲಿ ಹಾಕ್ತಾಯಿರ್ತೀನಿ. ಪುಳಿಯೋಗರೆ ಪ್ಯಾಕೆಟು ಒಂದು ಪುಳಿಯೋಗರೆ ಹಾಕಿದ್ದೀನಿ ಪ್ಯಾಕೆಟು, ನಮ್ಮ ಮೂವರಷ್ಟೇ ಒನ್ ಟೈಮಿಗೆ. ನಾನು ಮಾಡಿರೋ ಪುಳಿಯೋಗರೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಹುಣಸೆಹಣ್ಣು ಕಲಸಿರೋ ನೀರು, ಹುಣಸೆ ಹುಳಿ. ಬರೀ ಹುಣಸೆ ಹುಳಿ ಹಾಕಿದರೆ ಟೇಸ್ಟ್ ಇರಲ್ಲ. ಸ್ವಲ್ಪ ಒಂದು ಅರ್ಧ ಟೊಮೊಟೊನೂ ಹಾಕಿದ್ದೀನಿ. ಅನ್ನ ಅನ್ನ ಸ್ವಲ್ಪ ಬಿಸಿದಿತ್ತು, ಅದೆಲ್ಲ ತೆಗ್ದು ಇದು ಮಾಡಿದ್ದೀನಿ. ಆರ್ಬಿಟ್ಟು ಅನ್ನ ಕಲಸಿದ್ರೆ ಚೆನ್ನಾಗಿರುತ್ತೆ. ಪೂರ ಚೆನ್ನಾಗಿ ಮಿಕ್ಸ್ ಮಾಡಿ.
ನಾನು ಮಾಡಿರೋ ಪುಳಿಯೋಗರೆ ಈ ಥರ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನನ್ನ ಮಗ ತಿಂದ್ಬಿಟ್ಟು ತುಂಬ ಟೇಸ್ಟಾಗೈತೆ ಅಂತ ಹೇಳ್ದೆ. ನನ್ನ ಮಗುಗೆ ಇಷ್ಟ ಪುಳಿಯೋಗರೆ, ಚಿತ್ರಾನ್ನ ಎಲ್ಲ. ಕೆಲವೊಂದು ಯೂಟ್ಯೂಬಲ್ಲಿ ನೋಡಿ ಕಲ್ತಿದ್ದೀನಿ. ಯೂಟ್ಯೂಬಿಂದ ತುಂಬ ಯೂಸ್ ಆಗ್ತಾಯಿದೆ, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಕೆಲವ್ರಿಗೆ ಬರಲ್ಲ ಅಂತಾರೆಲ್ಲ, ಮಾಡ್ಬೋದು ಈ ಥರ ನೋಡಿಕೊಂಡು. ಈರುಳ್ಳಿ ಮಾತ್ರ ಮಿಸ್ ಇಲ್ಲ, ನನ್ನ ಮಗುಗೆ ಈರುಳ್ಳಿ ಬೇಕೇ ಬೇಕು. ಈರುಳ್ಳಿ ಅದಕ್ಕೆ ಬೋಟಿ ಕರೆದಿದ್ದೆ, ಬೋಟಿ ಇಟ್ಟಿದ್ದೀನಿ. ನನ್ನ ಮಗ ಟೇಸ್ಟ್ ನೋಡ್ತಾ ಇದ್ದಾನೆ. ನೋಡಿ ಹೇಗಿತ್ತಂತೇಳಿ. ಹಾಗೆ ಮಧ್ಯಾಹ್ನ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಮೂಲಂಗಿ ಬೇಳೆ ಫಸ್ಟು ಬೇಳೆ ತೊಳೆದು ಹಾಕಿದ್ದೀನಿ. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು, ನೀರು, ಒಂದು ಟೊಮೊಟೊ ಹಾಕಿದ್ದೀನಿ. 3 ವಿಷಲ್ ತೆಗೆದಿದ್ದೀನಿ. ಕುಕ್ಕರ್ ಇಟ್ಬಿಟ್ಟು 3 ವಿಷಲ್ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಜಲ್ದಿ ಬೇಯುತ್ತೆ ಅಂತ. ಸ್ವಲ್ಪ ನೀರು ಹಾಕಿದ್ದೀನಿ. 4 ಹಸಿಮೆಣ್ಸಿನ್ಕಾಯಿ, ಅರಶಿನ. 3 ವಿಷಲ್ ಆಯಿತು. ಇದು ಮಸಾಲೆ ರುಬ್ಬಕ್ಕೆ ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ, ಟೊಮೊಟೊ, ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ 2 ಹಾಕಿದ್ದೀನಿ ಕಲರ್ಗೆ, ಅವು ಒಂದು ಸ್ವಲ್ಪ ಹಾಕಿದ್ದೀನಿ. ಮಸಾಲೆ ರೆಡಿ. ಇದು ಒಗ್ಗರಣೆಗೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೂಲಂಗಿ. ಬೇಳೆ ಬೆಂದಿದೆ. ಬೇಳೆ ಸ್ವಲ್ಪ ಹಂಗೆ ಮಸಿಯೋದು, ಸ್ವಲ್ಪ ಮಾಶ್ ಮಾಡ್ಕೊಂಡ್ರೆ ಸಾಕು. ಇದು ಎಣ್ಣೆ ಇಟ್ಟಿದ್ದೀನಿ ಒಗ್ಗರಣೆಗೆ. ಸಾಸಿವೆ, ಜೀರಿಗೆ ಕೈಯಲ್ಲೇ ಇಟ್ಕೊಂಡು ಆ ಥರ ಮಾಡ್ತಾಯಿದ್ದೀನಿ, ಒಂದೇ ಕೈಯಲ್ಲಿ ಫ್ರೆಂಡ್. ಆ ಕಡೆ ಈ ಕಡೆ ಹೋಗ್ತಾಯಿದೆ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ರೋಸ್ಟ್ ಮಾಡ್ತಾಯಿದ್ದೀನಿ ಎಣ್ಣೆ. ಟೊಮೊಟೊ, ಚೆನ್ನಾಗಿ ರೋಸ್ಟ್ ಏನು ಬೇಡ, ಟೊಮೊಟೊ ಸ್ವಲ್ಪ ಮೀಡಿಯಮಾಗಿ ಬೆಂದರೆ ಸಾಕು. ಉಪ್ಪು ಹಾಕಿದ್ದೀನಿ, ಟೊಮೊಟೊ ಹಾಕಿದ ತಕ್ಷಣ ಉಪ್ಪು ಹಾಕಿದ್ದೀನಿ. ಮೂಲಂಗಿ ಫ್ರೆಶ್ ಮೂಲಂಗಿ ಯಾವಾಗಲೇ ತೊಗೊಂಡು ಅವಾಗಲೇ ಮಾಡಿದೆ, ಚೆನ್ನಾಗಿತ್ತು ಮೂಲಂಗಿ. ಸ್ವಲ್ಪ ಹಂಗೆ ಎಣ್ಣೆಲಿ ರೋಸ್ಟ್ ಮಾಡಿ ಮಸಾಲೆ ಹಾಕ್ತಾಯಿದ್ದೀನಿ. ನಾನು ಮಾಡೋದು ಇದೇ ಥರ ಮೂಲಂಗಿ ಸಾಂಬಾರು. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳಿ ಮ್ಯಾಮ್. ಇದು ಬೇಳೆ ಬೇಯಿಸಿದ್ದು ಮಸ್ತಿದ್ದೀವಲ್ಲ, ಅದನ್ನು ಹಾಕಿದ್ದೀವಿ ಮ್ಯಾಶ್ ಮಾಡಿದ್ದಂಗೆ. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಬೇಯಿಸಿದ್ರೆ ಸಾಕು. ಖಾರದ ಪುಡಿ, ಧನಿಯಾ ಪುಡಿ, ಅರಶಿನ ಪುಡಿ ಬೇಳೆಗೆ ಬೇಯಲಿಗೆ ಹಾಕಿದ್ದೆ. ಮೂಲಂಗಿ ಸಾಂಬಾರು, ಹುಣಸೆ ಹುಳಿ ಸ್ವಲ್ಪ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕಿದ್ದೀನಿ. ನೋಡಿ, ಮೂಲಂಗಿ ಸಾಂಬಾರು ರೆಡಿ. ನೀವು ಹೇಗೆ ಮಾಡ್ತೀರಂತ ಕಮೆಂಟ್ ಮಾಡಿ. ನಾನು ಮಾಡ್ತಾರೋ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಫ್ರೆಂಡ್. ಮೂಲಂಗಿ ಸಾಂಬಾರು ಸಪೋರ್ಟ್ ಮಾಡಿದರೆ ನಾವು ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಮೂಲಂಗಿ ಸಾಂಬಾರು, ಅನ್ನ, ಬಿಸಿ ಅನ್ನ ರೆಡಿ ಆಯಿತು. Thank you for the watching, laughing.